ಸ್ನೇಹಿತರೆ, welcome to my YouTube channel. ಸ್ವಾಗತ ಸುಸ್ವಾಗತ. ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೂ, ಸಾಮಾಜಿಕ ಹೋರಾಟಗಾರರಿಗೂ, ಕೊಂದವರು ಯಾರು ಟೀಮಿಗೆ ಬಂದು ಸೇರ್ಕೊಂಡಂಥ ಎಲ್ಲ ಮಹಿಳೆಯರಿಗೂ ಪುರುಷರಿಗೂ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತ. ಧರ್ಮಸ್ಥಳದ ಕಾಮನನ ವಿರುದ್ಧವಾಗಿ ನಿಂತಹ ನಮ್ಮ ಜ್ವಾಲಾಮುಖಿ ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗಾದ್ರೆ ಪ್ರಜೆಗಳೇ ಎದ್ದು ಈ ನ್ಯಾಯವನ್ನು ಕೇಳುವ.
ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಆಗ ವಿಡಿಯೋ ನೋಡ್ಬೋದು. ನಮಸ್ಕಾರ ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ, ಬಿ ಎಲ್ ಆರ್ ಪೋಸ್ಟ್ ಒಂದು ಮಾಡಿದೆ. ಬಿ ಎಲ್ ಆರ್ ಪೋಸ್ಟ್ ವರದಿಯ ಪ್ರಕಾರ ಇಲ್ಲಿಯವರೆಗೆ ಧರ್ಮಸ್ಥಳದ ಪ್ರಕರಣದಲ್ಲಿ ಯಾವುದೇ ವಿಚಾರದಲ್ಲಿ ಸುಳ್ಳಾಗಿಲ್ಲ ಎಂಬುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ನೋಡಿ ಸ್ನೇಹಿತರೆ, ಎರಡು ಸಾವಿರದ ಹತ್ತರಲ್ಲಿ ಒಬ್ಬ ಮಹಿಳೆಯನ್ನು ಧರ್ಮಸ್ಥಳ ಗ್ರಾಮದಲ್ಲಿ ಆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಜೀವಂತವಾಗಿ ಸುಟ್ಟಾಕಿರುವ ಘಟನೆ ನಡೆದಿದೆ ಎಂದು ಚಿನ್ನಯ್ಯ ಹೇಳಿದ್ದ. ಅದನ್ನೇ ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರಂತೆ. ಇವಾಗ ಎಸ್ ಐ ಟಿ ಅವರು ಏನು ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ ಎಸ್ ಐ ಟಿ ಅವರಿಗೆ ಷಡ್ಯಂತ್ರ ಆ ಭಾಗವಾಗಿ ತನಿಖೆ ಮಾಡಬೇಕು ಅಂತೇಳಿ, ಅದು ನಡೆಯಲ್ಲ. ಚಿನ್ನಯ್ಯ ಹೇಳ್ತಕ್ಕಂಥದ್ದು ಸತ್ಯ ಇದೆ. ಅವ್ರಿಗೇನು ಸುಳ್ಳಿರ್ಬೋದು ಸತ್ಯ ಇರ್ಬೋದು ಅಂತೇಳಿ ಗೊಂದಲ ಆಗಿತ್ತು. ಆದರೆ ಎಫ್ ಐ ಆರ್ ಆಗಿದೆ, triple one bar ten F I R number ನೂರ ಹನ್ನೊಂದು ಬಾರ್ ಎರಡು ಸಾವಿರದ ಹತ್ತು. ಜೀವಂತವಾಗಿ ಸುಟ್ಟು ಹಾಕಿರುವ ಘಟನೆ ನಡೆದಿದೆ ಎಂದು ಪೊಲೀಸ್ ದಾಖಲೆಯಲ್ಲಿ ಇದೆ. ನ್ಯಾಯ ಮಾತ್ರ ಸಿಕ್ಕಿಲ್ಲ, ಅದರ ತನಿಖೆ ಸಮೇತ ನಡೆದಿಲ್ಲ. ನಡೆದಿದೆ ಬಿಟ್ಟಿದೆ ಗೊತ್ತಿಲ್ಲ, ಬಟ್ ಸಿ ರಿಪೋರ್ಟ್ ಅಲ್ಲಿ ಧರ್ಮಸ್ಥಳದಲ್ಲಿ ಏನೇ ಘಟನೆ ನಡೆದರೂ ಸಮೇತ, ಕಂಪ್ಲೇಂಟ್ ಆದರೂ ಸಮೇತ, ಕೊಲೆ ಕಗ್ಗೊಲೆ ರೇಪ್ ಆ್ಯಂಡ್ ಮರ್ಡರ್ ಏನಾದರೂ ಸಮೇತ ಎಲ್ಲದಕ್ಕೂ ಒಂದೇ ರಿಪೋರ್ಟ್. ಯಾವ ರಿಪೋರ್ಟ್? C report. ಆನೆ ಮಾವುತನ ಕೇಸಲ್ಲಿ ಸಮೇತ ಸಿ ರಿಪೋರ್ಟ್ ಆಗಿದೆ. ಆದರೆ ಹಿರಿಯ ಪತ್ರಕರ್ತರು ಅಂತ ಹೇಳ್ಸ್ಕೊಂತಿರುವ ವಸಂತ್ ಗಿಳಿಯಾರ್, ಇಲ್ಲ ರೀ, ಅವ್ರ್ಯಾರೋ ಕಕ್ಕಬಿಕ್ಕಿ ಅಕ್ಕಿ ಬಿಕ್ಕಿಗಳು ಆ ಜನಾಂಗದವ್ರು ಒಳಗಿದ್ದಾರೆ ಅಂತ. ಅಲ್ಲ ರೀ, ಅವ್ರು ಒಳಗಿದ್ರೆ ಸಿ ರಿಪೋರ್ಟ್ ಹೆಂಗಾಗುತ್ತೆ? ಇಷ್ಟು ಜ್ಞಾನ ಗೊತ್ತಿರ್ಲಾರ್ದ ಅಮಾಯಕ ಪತ್ರಕರ್ತರಿಗೆ ಏನು ಅನ್ಬೇಕು? ಅಮಾಯಕರಲ್ಲ ಅವರು, ನಿಜವಾದ ಅಮಾಯಕರು ಅವರಲ್ಲ. ಅಮಾಯಕರ ಥರ ವರ್ತನೆ ಮಾಡ್ತಕ್ಕಂಥ ನಕಲಿ ದೇವಮಾನವನ ಎಂಜಲು ಕಾಸಿಗೆ ಆಸೆ ಬಿದ್ದಂಥ ಪತ್ರಕರ್ತರು ಇರ್ಬೋದು ಎಂಬ ನಮ್ಮ ಊಹೆ. ನಿಮ್ಮ ಅಭಿಪ್ರಾಯ ಏನಿದ್ರು ಕಾಮೆಂಟ್ ಬಾಕ್ಸ್ ತಿಳಿಸಿ. ನಿಮಗೆ ಮಾನವನ ಎಂಜಲು ಕಾಸಿಗೆ ಆಸೆ ಬಿದ್ದಂತಹ ಪತ್ರಕರ್ತನೋ ಬೇರೆ ಏನು ಎಂಬುದು ಕಾಮೆಂಟ್ ಬಾಕ್ಸ್ ಖಾಲಿ ಇದೆ, ಕಾಮೆಂಟ್ ಮಾಡಿ ತಿಳಿಸಿ.
ನೋಡಿ, ಎಸ್ I T ತನಿಖೆಯನ್ನು ಏನಾದರೂ ಷಡ್ಯಂತ್ರ ಷಡ್ಯಂತ್ರ ಅಂತೇಳಿ ಮೊದಲೇ ಹೇಳ್ಬಿಟ್ಟಿದ್ರಲ್ಲ ಗೃಹ ಮಂತ್ರಿ ಮತ್ತು ಈಗ ಡಿ ಸಿ ಎಮ್ ಅವರು ಎಲ್ಲರೂ ಹೇಳ್ಬಿಟ್ಟಿದ್ರಲ್ಲ, ಷಡ್ಯಂತ್ರ ಭಾಗವಾಗಿ ತನಿಖೆ ಮಾಡಬೇಕು, ಅಲ್ಲಿರ್ತಕ್ಕಂಥ ನಕಲಿ ದೇವಮಾನವನಿಗೆ ಕ್ಲೀನ್ ಶೀಟ್ ಕೊಟ್ಬಿಡಬೇಕು, ಧರ್ಮಸ್ಥಳದಲ್ಲಿ ಯಾವುದೇ ರೀತಿಯ ಅನಾಚಾರಗಳು ಅನಾಚಾರಗಳು ನಡೆದೇ ಇಲ್ಲ, ಸುಮ್ಮ ಸುಮ್ಮನೆ ಹಿಂದೂ ದೇವಾಲಯಕ್ಕೆ ಧಕ್ಕೆ ತರ್ತಾ ಇದ್ದಾರೆ ಅಂತೇಳಿ ಬೊಗಳೆ ಬೊಗಳೆ ಬಿಡ್ತಾ ಇದ್ರಲ್ಲ ಮಾಧ್ಯಮದವರು ಮತ್ತು ಅವ್ರಿಗೆ ಸಾಥ್ ಕೊಡ್ತಿರ್ತಕ್ಕಂಥ ನಮ್ಮ ರಾಜಕಾರಣಿಗಳು. ಅವರಿಗೆ ಸರಿಯಾಗಿ ಗೂಟ ಇಟ್ಟ ನಮ್ಮ ಚಿನ್ನಯ್ಯ. ಅಂದರೆ ಎರಡು ಸಾವಿರದ ಎರಡು ಸಾವಿರದ ಹತ್ತರಲ್ಲಿ ಏನು ನಡೆದಿದೆಯಲ್ಲ ಜೀವಂತವಾಗಿ ಸುಟ್ಟಿರ್ತಕ್ಕಂಥ ಘಟನೆ, ಅದಕ್ಕೆ ಎಂಕ್ವೈರಿ ಮಾಡ್ಕೊಂಡು ಹೋಗಿದ್ರಂತೆ ಸ್ಥಳೀಯ ವ್ಯಕ್ತಿಗಳು. ನಮಗೆ ಗೊತ್ತಿಲ್ಲ ಸ್ವಾಮಿ, ಅವರಿಗೆಲ್ಲ ಗೊತ್ತು, ಆದರೆ ಹೇಳಲ್ಲ ಅಷ್ಟೇ, ವ್ಯತ್ಯಾಸ ಏನೂ ಇಲ್ಲ. ಆದರೆ ಒಬ್ಬ ಪತ್ರಕರ್ತ ಹೇಳಿದಂತೆ ಒಂಬತ್ತು ಹತ್ತು ನನಗೆ ಕನ್ಫ್ಯೂಸ್ ಆಗ್ತಿದೆ, ಬಟ್ ಆ ವಿಷಯದಲ್ಲಿ ಆಗಿರ್ತಕ್ಕಂಥದ್ದು ಸತ್ಯ ಅಂತ ಹೇಳಿದರು. ಅದು ಪೊಲೀಸ್ ತನಿಖೆಯಲ್ಲಿ ಇರ್ಬೋದು, ನೋಡಿ ಸ್ಟೇಷನ್ನಲ್ಲಿರ್ಬೋದು, ತನಿಖೆ ಮಾಡಿರ್ಬೋದು ಹಂಗೋ ಅಂತೇಳಿ ಹೇಳಿದ್ರಂತೆ. ಅದರ ಪ್ರಕಾರವಾಗಿ ಎಸ್ I T ಅಧಿಕಾರಿಗಳು ಚಿನ್ನಯ್ಯನ ಹೇಳಿಕೆಯ ಪ್ರಕಾರ ಮತ್ತು ಅಲ್ಲಿನ ಪತ್ರಕರ್ತನ ಹೇಳಿಕೆಯ ಪ್ರಕಾರ ಚೆಕ್ ಮಾಡೋಕ್ಕೆ ಹೋದರೆ ಎರಡು ಸಾವಿರದ ಒಂಬತ್ತರಲ್ಲಿ ನಡೆದಿಲ್ಲ, ಎರಡು ಸಾವಿರದ ಹತ್ತರಲ್ಲಿ ನಡೆದಿದೆ ಎಂಬುದು ಅವರಿಗೆ ಗೊತ್ತು. ಎರಡು ಸಾವಿರದ ಹತ್ತರಲ್ಲಿ ನಡೆದಿದೆ ಎಂಬುದು ಅವರಿಗೆ ಗೊತ್ತಾಗಿದೆ. ಈಗ ಷಡ್ಯಂತ್ರ ಮಾಡ್ತಿರುವವರು ಸೌಜನ್ಯ ಹೋರಾಟಗಾರರ ಅಥವಾ ರಾಜಕಾರಣಿಗಳ? ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಗೆ ಹೊಣೆ ಯಾರು? ನ್ಯಾಯ ಕೇಳಕ್ಕೆ ಹೋದವ್ರನ್ನೆಲ್ಲ ಹಾಕ್ಯಂಡು ಹಾಕ್ಯಂಡು ರುಬ್ತಾದಾರಲ್ಲ, ಅಂದರೆ ಇನ್ವೆಸ್ಟಿಗೇಷನ್ ಹೊಡಿಯೋದು ಬಡಿಯೋದು ಅಂತಹ ಕೆಲಸ ನಡೆದಿದೆ. ಯಾಕಂದರೆ ನಮ್ಮ ಜಯಂತಣ್ಣವ್ರು ಹೇಳಿದರು, ಹೊಡೆದು ಬಡಿದು ಒಪ್ಕೋ ಆ ಥರ ಈ ಥರ ಎಲ್ಲ ಹೇಳ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ ಮಾಹಿತಿ. ಅದೇ ಮುಚ್ಚಿ ಇಟ್ಕೊಂಡಿರ್ತಕ್ಕಂಥ ವಿಚಾರ ಅಲ್ಲ. ಜಯಂತಣ್ಣನವರ ಮೇಲೆ ಒತ್ತಡ ಏರಿ ಅವರಿಗೆ ಬಡಿದು, ಅಂದರೆ ಬಡಿಸಿದ್ದು ಬಡಿದು ಎರಡು ಒಂದೇ ತಾನೇ, ಚಿನ್ನನಿಂದ ಬಡಿಸಿರ್ತಕ್ಕಂಥದ್ದು ಘಟನೆ. ಅವರು ಕೇಸ್ ಮಾಡಿದ್ದಾರೆ, ಅದು ಎಲ್ಲಿಗೆ ಹೋಗಿ ಬರುತ್ತೆ ಗೊತ್ತಿಲ್ಲ. ಎಲ್ಲ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದಾರೆ. ನೋಡೋಣ, ಮುಂದೆ ಕಾದು ನೋಡೋಣ, ಆ ತನಿಖೆಯಲ್ಲಿ ಬರುತ್ತೆ ಅಂತ ನೋಡೋಣ. ನೋಡಿ, ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಘಟನೆಗಳು ಆದರೂ ಸಮೇತ ಕಾನೂನು ಏನು ಮಾಡ್ತಾ ಇದೆ? ಕಾನೂನು ಅಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಾನೂನು ಅಲ್ಲಿ ಎಲ್ಲಿ ಇದ್ದಂಗಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇರೆ ಕಾನೂನು ಇರಬಹುದಾ?
ಬ್ರಿಟಿಷರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ನೆಗಡೆ ಅಲ್ಲಲ್ಲ ಹೆಗಡೆ ಫ್ಯಾಮಿಲಿ ಅವರ ಕಾನೂನನ್ನು ಪರಿಪಾಲಿಸುತ್ತಾ ಇನ್ನು ಬ್ರಿಟಿಷ್ ಸರ್ಕಾರ ಅಲ್ಲಿ ಏನಾದರೂ ಇದೆಯಾ? ನಮಗಂತೂ ಗೊತ್ತಿಲ್ಲ. ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಾಂದ್ರೆ ನೋಡಿ, ಬೇರೆ ಕಡೆ ಎಲ್ಲ ವಿತಿನ್ ಅವರ್ಸಲ್ಲಿ ಅತ್ಯಾಚಾರಗಳನ್ನು ಇಲ್ಲ ಕೊಲೆ ಮಾಡಿದವರನ್ನು ಅರೆಸ್ಟ್ ಮಾಡ್ತಿದ್ರು, ಇಲ್ಲಾಂದ್ರೆ ಒಂದು ವಾರ ಹದಿನೈದು ದಿನ ಒಳಗೆ. ಆದರೆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಗೆ ವರ್ಷಗಟ್ಟಲೆ, ದಶಕಗಟ್ಟಲೆ, ದಶ ಮೂರು ಮೂರು ದಶಕ ನಾಲ್ಕು ದಶಕ ಆದ್ರ ಸಮೇತ no enquiry, only C report. ಕ್ಯಾ ರಿಪೋರ್ಟ್? ಕ್ಯಾರೆಟ್ ಅಲ್ಲ, ಬೀನ್ಸ್ ಅಲ್ಲ, ಸಿ ರಿಪೋರ್ಟ್. ಎಂತ ಮಾಡೋದು ಸ್ವಾಮಿ? ಇಷ್ಟೆಲ್ಲ ಆದರೂ ಸಮೇತ ಧರ್ಮಸ್ಥಳದ ಕಾಮಂತರು ಹೇಳ್ತಕ್ಕಂಥದ್ದು, ಅವರ ಅಂಧ ಭಕ್ತಾದಿಗಳು ಹೇಳ್ತಕ್ಕಂಥದ್ದು ಏನು ಗೊತ್ತಾ? ಒಂದೇ ಒಂದು ವಿಚಾರ, ಧರ್ಮಸ್ಥಳ ದೇವಸ್ಥಾನದ ಮೇಲೆ ಷಡ್ಯಂತ್ರ. ಏನು ಹೇಳಿ? ಧರ್ಮಸ್ಥಳದ ದೇವಸ್ಥಾನದ ಮೇಲೆ, ಹಿಂದೂ ದೇವಾಲಯದ ಮೇಲೆ ಷಡ್ಯಂತ್ರ. ಅಲ್ಲ ಸ್ವಾಮಿ, ಹಿಂದೂಗಳು ದೇವಸ್ಥಾನ ಅಂತೇಳಿ ಬಾಯಿ ಮಾತಲ್ಲಿ ಹೇಳ್ತಕ್ಕಂಥದ್ದಲ್ಲ, ದಾಖಲೆಯ ಪ್ರಕಾರ ತೋರಿಸಿ, ಆಮೇಲೆ ಮುಂದೆ ನೀವು ಷಡ್ಯಂತ್ರ ಅನ್ನಿ. ಹಿಂದೂಗಳ ದೇವಾಲಯನೇ ಅಲ್ಲ ಅಂತೇಳಿರ್ತಕ್ಕಂಥವರು ಅಲ್ಲಿನ ಧರ್ಮಾಧಿಕಾರಿಗಳು, ನಾವಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಿದ್ರಲ್ಲ, ನಿಜವಾಗ್ಲೂ ಷಡ್ಯಂತ್ರ ಮಾಡ್ತಿರುವವರು ಆ ಧರ್ಮಸ್ಥಳದ ದನಿಗಳ ಪರಿವಾರ. ಅದಕ್ಕೆ ಸಪೋರ್ಟಾಗಿ ನಿಂತ್ಕೊಂಡವರು ನಮ್ಮ ಹಿಂದೂಗಳು, ನಮ್ಮ ಹಿಂದೂಗಳ ನಾಯಕರಾಗಿರ್ತಕ್ಕಂಥ ರಾಜಕಾರಣಿಗಳು. ಸಾವಿರ ಸಾವಿರ ಜನ ನಿಂತ್ಕೊಂಡಿದ್ದಾರೆ, ಸಾವಿರ ಡಿ ಕೆ ಎಸ್. ಎಂತ ಮಾಡೋದು ಸ್ವಾಮಿ? ಎರಡು ಸಾವಿರದ ಇಪ್ಪತ್ತೈದು ಬಂದರೂ ಸಮೇತ ಕಾನೂನು ಅಲ್ಲಿಗೆ ಅನ್ವಯಿಸಲ್ಲ ಅಂದರೆ ಈಗೂ ಉಂಟೆ ಎಂಬುವ ಅನುಮಾನ ನಿಮಗೆಲ್ಲ ಕಾಡ್ತಿದೆಯಲ್ವ? ಆದರೂ ಸಮೇತ ಸತ್ಯ, ಧರ್ಮಸ್ಥಳದಲ್ಲಿ ಬ್ರಿಟಿಷರ ಕಾನೂನು ಈಗಲೂ ಅನ್ವಯ ಆಗುತ್ತೆ, ರಾಜಮನೆತನದ ಕಾನೂನು ಅನ್ವಯ ಆಗುತ್ತೆ ಎಂಬುದಕ್ಕೆ ಇದೇ ಸಾಕ್ಷಿ. ಈಗೂ ಉಂಟೆ. ನಿಗೂಢ ರಹಸ್ಯಗಳ ಹಿಂದೆ ಬಿದ್ದಿರ್ತಕ್ಕಂಥ ಸೌಜನ್ಯ ಹೋರಾಟಗಾರರಿಗೆ ಕಟ್ಟ ಕಡೆಯ ಕಾಡುವ ಪ್ರಶ್ನೆ, ಕೊಂದವರು ಯಾರು, ಸಿಕ್ಕಿ ಬೀಳ್ತಾರಾ? ಮುಂದೆ ಕಾದು ನೋಡುವ ಪರಿಸ್ಥಿತಿಗೆ ಬಂದು ತಲುಪಿದ್ದೇವೆ. ಕೊಂದವರು ಯಾರು, ಕೊಂದವರು ಯಾರು, ನೊಂದವರಿಗೆ ನ್ಯಾಯ ಸಿಗಬಹುದೇ ಮುಂದಿನ ದಿನಗಳಲ್ಲಿ? ನೂರು ಪರ್ಸೆಂಟ್ ಸತ್ಯ, ಬಟ್ ಲೇಟ್.
ಜಸ್ಟಿಸ್ ಫಾರ್ ಸೌಜನ್ಯ. ನ್ಯಾಯ ಸಿಗೋವರೆಗೂ ಕುಂದವರ ಯಾರು ಎಂಬುವ ಟೀಮ್ ಹೋರಾಟ ನಿಲ್ಲುವುದಿಲ್ಲ. ಸೌಜನ್ಯರ ಸೌಜನ್ಯ ಹೋರಾಟಗಾರರ ಹೋರಾಟ ನಿಲ್ಲುವುದಿಲ್ಲ. ನನ್ನ ಜೀವ ಇರುವ ತನಕ ನಾನು ಸಮೇತ ಹೋರಾಟದ ವಿಡಿಯೋಗಳನ್ನು ಯೂಟ್ಯೂಬಲ್ಲಿ ಹಾಕ್ತೀನಿ. ಏನು ಕಿತ್ಕೊಂತೀಯ ಕಿತ್ಕೊಳ್ಳಲೇ ಧರ್ಮಸ್ಥಳದ ಕಾಮಂದನೆ. ಇಷ್ಟೊತ್ತು ನೋಡಿದ ಎಲ್ಲ ಕರ್ನಾಟಕದ ವೀಕ್ಷಕರಿಗೂ ನಮ್ಮ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.